ಹಾಯ್, ಹೆಲೋ, ನಮಸ್ತೆ, welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ಇವತ್ತು ಬಸವ ಜಯಂತಿ ಹಾಗೆ ಅಕ್ಷಯ ತೃತೀಯ ದಿನ. ಸೊ ಎಲ್ಲರಿಗೂ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಏನು ಅಂದ್ಕೊಳ್ತಾರೆ, ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿನೇ ತೊಗೊಳ್ಬೇಕು, ಸಮೃದ್ಧಿ ಆಗತ್ತೆ ನಮ್ಮ ಮನೆಗೆ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ನಾನೊಂದು ಇವತ್ತು ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಕೂಡ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ನನ್ನ ವಿಡಿಯೋಗೆ ಮುಂಚೆ ಎಲ್ಲ ತುಂಬಾ ಲೈಕ್ಸ್ ಬರ್ತಾಯಿತ್ತು, ಅಟ್ಲೀಸ್ಟ್ ಒಂದು 20, 25 ಆ ಥರ ಲೈಕ್ಸ್ ಆದರೂ ಬರ್ತಾಯಿತ್ತು. ಇವಾಗ ತೀರಾ ಕಮ್ಮಿ ಆಗಿಬಿಟ್ಟಿದೆ ಲೈಕ್ಸ್ ಬರೋದು. ಸೊ ವಿಡಿಯೋ ನೋಡ್ತಾ ಇದ್ದಂಗೆ ಒಂದು ಲೈಕ್ನ ಕೊಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವಾಗ. ಮನೆಯಲ್ಲಿ ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬಂದೆ. ಶಾಪ್ ಕೂಡ ಕ್ಲೀನ್ ಮಾಡಿಕೊಂಡು ಪೂಜೆ ಆಗಿದೆ. ಶಾಪಲ್ಲಿ ಕೂಡ ನೋಡಿ ದೀಪ ಉರಿತಾ ಇದೆ, ಕಾಣಿಸ್ತಿದೆಯಾ? ಶಾಪಲ್ಲಿ ಕೂಡ ಪೂಜೆ ಆಗಿದೆ. ಸೊ ನಮಗೆ ಕೆಲಸ ಮಾಡೋರಿಗೆ ಏನು ಹೇಳ್ತೆ ಹೇಳಿದ್ರೆ, ಅಕ್ಷಯ ತೃತೀಯ ದಿವಸ ಏನು ತೊಗೊಬೇಕು ಅಂತ ಅನ್ನೋದಾದರೆ ನಮ್ಮ ಶಾಪಿಗೆ ಏನು ಬೇಕೋ ಅದನ್ನೇ ನಾನು ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಎಲ್ಲರೂ ಹೇಳ್ತಾರೆ ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ತೊಗೊಬೇಕು, ನಮ್ಮ ಮನೆಗೆ ಏನು ಅಕ್ಷಯ ಪಾತ್ರೆ ಥರ ಸಮೃದ್ಧಿ ಆಗತ್ತೆ, ನಮ್ಮ ಬದುಕು ಚೆನ್ನಾಗಾಗುತ್ತೆ ಅಂತ ಹೇಳಿ ಹೇಳಿ. ಆದರೆ ಎಲ್ಲರಿಗೂ ಚಿನ್ನ ಬೆಳ್ಳಿನೇ ತೊಗೊಳ್ಲಿಕ್ಕಾಗುತ್ತೆ? ಇವಾಗಿನ ಚಿನ್ನದ ರೇಟ್ ಕೇಳಿದರೆ ಅದು ಗಗನಕ್ಕೇರಿದೆ. ಸೊ ಎಲ್ಲರೂ ಚಿನ್ನ ಬೆಳ್ಳಿನೇ ತೊಗೊಳ್ಲಿಕ್ಕಾಗಲ್ಲ. ಹಾಗಂತ ಎಲ್ಲರೂ ಯೋಚನೆನೂ ಮಾಡಬೇಕಾಗಿಲ್ಲ. ಸೊ ಯಾವಾಗಲೂ ಕೂಡ ನಾವು ದೊಡ್ಡ ದೊಡ್ಡದೇ ಯೋಚನೆ ಮಾಡಬೇಕಾಗಿಲ್ಲ, ಸಣ್ಣ ಸಣ್ಣದು ಕೂಡ ಯೋಚನೆ ಮಾಡ್ಬೋದು. ಏನಂತ ಹೇಳಿದ್ರೆ, ನಮಗೆ ಇವಾಗಿನ ಪರಿಸ್ಥಿತಿಯಲ್ಲಿ ಅಥವಾ ಇವಾಗಿನ ಸಿಚುಯೇಷನ್ಗಳಲ್ಲಿ, ಇವಾಗ ಬರೋ ಕಾಯಿಲೆಗಳಲ್ಲಿ, ಇದರಲ್ಲೆಲ್ಲ ನಾವು ನೋಡೋದಾದರೆ ಚಿನ್ನ ಬೆಳ್ಳಿಗಿಂತ ಮುಖ್ಯ ನಮ್ಮ ಆರೋಗ್ಯ. ಸೊ ನಮ್ಮ ಆರೋಗ್ಯಕ್ಕೆ ಏನು ಬೇಕೋ ಅದನ್ನು ನಾವು ಸಮೃದ್ಧಿ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡಬೇಕು. ಅದು ಕೂಡ ಅಕ್ಷಯ ತೃತೀಯ ಥರ, ಅಕ್ಷಯ ಪಾತ್ರೆ ಥರ ಅಕ್ಷಯವಾಗಲಿ. ನಮ್ಮ ಆರೋಗ್ಯದ ಬಗ್ಗೆ ನಾವು ಏನು ಯೋಚನೆ ಮಾಡ್ತೀವಿ, ಏನು ತಿನ್ನಬೇಕು ಅಂತ ಅಂದ್ಕೊಳ್ತೀವಿ, ಸೊ ಅದ್ರ ಬಗ್ಗೆ ನಾವು ಯೋಚನೆ ಮಾಡೋಣ. ಹಾಗೆ ನಮ್ಮ ಸುತ್ತಮುತ್ತ ಇರೋರನ್ನ ಖುಷಿಯಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡೋಣ, ಖುಷಿಯಾಗಿ ಇಟ್ಕೊಳ್ಳೋಣ. ನಮ್ಮ ಜೊತೆಗಿರೋರು ಅಥವಾ ನಮ್ಮ ಸುತ್ತಮುತ್ತ ಇರೋರು ಖುಷಿಯಾಗಿರಲಿ, ನೆಮ್ಮದಿಯಾಗಿರಲಿ ಅಂತ ಇವತ್ತಿನ ದಿನನ ಖುಷಿಯಾಗಿ ಕಳೆಯೋಣ. ಆವಾಗ ನಮ್ಮ ಜೀವನದಲ್ಲಿರೋ ಖುಷಿ ಇನ್ನಷ್ಟು ದುಪ್ಪಟ್ಟಾಗಲಿ ಅಂತ ಯೋಚನೆ ಮಾಡೋಣ. ಆ ರೀತಿ ಕೂಡ ನಾವು ಯೋಚನೆನ ಮಾಡ್ಬೋದು. ಸೊ ನಾನಿವತ್ತು ಎಲ್ಲರೂ ಹೇಳ್ತಾರಲ್ವ ಚಿನ್ನ ಬೆಳ್ಳಿನೇ ತೊಗೊಳ್ಬೇಕು ಅಂತ. ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಇವತ್ತು ನಾವು ಚಿನ್ನ ಬೆಳ್ಳಿನೇ ತೊಗೊಳ್ಬೇಕು ಅಂತ ಇಲ್ಲ, ದುಡ್ಡಿರೋರು ತೊಗೊಳ್ತಾರೆ, ದುಡ್ಡಿಲ್ಲದೆ ಇರೋರು ನಮ್ಮಂಥ ಮಿಡಲ್ ಕ್ಲಾಸ್ಗಳು ಏನು ಮಾಡೋಕ್ಕಾಗತ್ತೆ ಅಲ್ವಾ? ಸೊ ನಮ್ಮ ಮನಸ್ಸಿಗೆ ಖುಷಿ ಕೊಡುವಂಥದ್ದನ್ನು ತೊಗೋಬೋದು ಅಂತ. ಸೊ ಅದಕ್ಕೆ ನಾನಿವತ್ತು ನೋಡಿ ಈ ಕರಿಮಣಿ ಸರನ ತಗೊಂಡು ಪೋಣಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಕತ್ತಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ನನಗೆ ಖುಷಿ ಕೊಡ್ತು. ಸೊ ಇದು ನಮ್ಮ ಶಾಪಲ್ಲಿ ವೀಡಿಯೋ ಮಾಡೋದು ಕಷ್ಟ, ಯಾರಾದರೂ ಬರ್ತಾ ಇರ್ತಾರೆ, ಸೊ ಸ್ಟ್ರಕ್ ಆಯಿತು. ಸೊ ನನಗೆ ಇದನ್ನು ತಗೊಳ್ಳೋದು ಖುಷಿ ಕೊಡ್ತು. ನನಗೆ ಕರಿಮಣಿನ ತಗೊಂಡು ಪೋಣಿಸ್ಕೊಬೇಕು ಅಂತ ಇಷ್ಟ ಇತ್ತು. ಹಾಗಾಗಿ ನಾನು ಇದನ್ನು ತಗೊಂಡು ಇವತ್ತು ಪೋಣಿಸ್ಕೊಂಡು ಕಟ್ಕೊಳ್ತಾ ಇದ್ದೀನಿ ಕತ್ತಿಗೆ. ಮತ್ತು ಅದೇ ತೊಗೋಬೇಕು ಇದೇ ತೊಗೊಬೇಕು ಅನ್ನೋದನ್ನೆಲ್ಲ ಮನಸ್ಸಿಂದ ತೆಗೆದಾಕ್ಬಿಡಿ. ನಮಗೆ ಏನು ಖುಷಿ ಕೊಡುತ್ತೋ ಅಟ್ಲೀಸ್ಟ್ ಇವತ್ತು ನಾವು ಒಂದು ಡಜನ್ ಬಳೆ ಆದರೂ ತೊಗೊಬೋದು, ಅಥವಾ ಹೊಟ್ಟೆ ತುಂಬಲಿಕ್ಕೆ ನಮ್ಗೆ ಬೇಕಾಗಿರೋದು ಅಕ್ಕಿ, ಅನ್ನ ಮಾಡ್ಕೊಂಡು ತಿನ್ನೋದಕ್ಕೆ. ಸೊ ಅಕ್ಕಿನ ಕೂಡ ತರ್ಬೋದು, ಅದು ಕೂಡ ಲಕ್ಷ್ಮಿಯ ಸಂಕೇತ ಅಂತ ಹೇಳಿ ಹೇಳ್ತಾರೆ. ಹಾಗೆ ಹರಳುಪ್ಪು ಕೂಡ ಲಕ್ಷ್ಮಿಯ ಸಂಕೇತ. ಸೊ ಅದನ್ನು ಕೂಡ ನಾವು ಇವತ್ತು ಮನೆಗೆ ತರ್ಬೋದು. ನಾನು ಆಗಲೇ ಹೇಳ್ದಂಗೆ ನಮ್ಮ ಮನಸ್ಸಿಗೆ ಖುಷಿ ಆಗಬೇಕು, ನಮಗೆ ಒಂದು ಅದರಿಂದ ಸಮಾಧಾನ ಸಿಗಬೇಕು, ಅಂಥದ್ದನ್ನು ತಗೊಳ್ಳೋಣ, ಖುಷಿ ಪಡೋಣ. ಮಂಗಳಕರವಾದ ದ್ರವ್ಯಗಳನ್ನ ನಾವಿವತ್ತು ಯಾವುದನ್ನೇ ಮನೆಗೆ ತಂದರೂ ಕೂಡ ಅದು ಶುಭನೇ. ಸೊ ಹಾಗಾಗಿ ಎಲ್ಲರೂ ತಗೊಳ್ತಾ ಇದ್ದಾರಪ್ಪ, ನಾವು ತಗೊಳ್ಳೋಣ ಅಂತ ಎಲ್ಲರೂ ಯೋಚನೆ ಮಾಡೋದು ಬೇಡ. ಸೊ ನಮಗೆ ಯಾವ್ದು ಸಾಧ್ಯ ಆಗುತ್ತೋ, ಯಾವುದು ಖುಷಿ ಕೊಡುತ್ತೋ ಅದನ್ನು ತಗೊಳ್ಳೋಣ. ದುಡ್ಡಿತ್ತು ಅಂದರೆ ಚಿನ್ನ ಬೆಳ್ಳಿನೇ ತಗೊಳ್ಳೋಣ, ಇಲ್ಲಾಂದರೆ ಈ ರೀತಿ ಸಣ್ಣ ಪುಟ್ಟದನ್ನು ತಗೊಂಡು ಖುಷಿ ಪಡೋಣ. ನಮ್ಮ ಮನೆಯಲ್ಲೆಲ್ಲ ಅಕ್ಷಯ ಪಾತ್ರೆ ಎಲ್ಲ ಇಟ್ಟು ಪೂಜೆ ಮಾಡೋದು ಅದೆಲ್ಲ ಸಂಪ್ರದಾಯ ಏನೂ ಇಲ್ಲ. ಸೊ ತುಂಬ ಜನ ಆ ರೀತಿ ಮಾಡ್ತಾರೆ. ನಾನು ಆ ಥರದ್ದು ವೀಡಿಯೋಗಳೆಲ್ಲ ನೋಡಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಅದನ್ನು ಮಾಡಬೇಕು ಅಂತ ಅಂದ್ಕೊಳ್ಳೋರು ಮಾಡಿ, ಬೇಡ ಅಂತ ಹೇಳಲ್ಲ. ಆದರೆ ಏನಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದರೆ ಮಾತ್ರ ನೀವು ಅದನ್ನು ಮಾಡಿ. ಇಲ್ಲ ಇವಾಗ ನಾವು ಹೊಸ್ದಾಗಿ ಶುರು ಮಾಡ್ತೀವಿ, ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದೆ, ಅವ್ರು ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡ್ತೀನಿ ಅನ್ನೋದಾದರೆ ಮಾಡಿ. ಆದರೆ ಏನು ಗೊತ್ತಾ, ನಿಮ್ಮ ಮನಸ್ಸಲ್ಲಿ ಫಸ್ಟು ಒಂದು ಸಂಕಲ್ಪನ ಮಾಡ್ಕೊಳ್ಳಿ, ನಾನು ಇರೋ ತನಕ ನಾನು ಪ್ರತಿ ವರ್ಷ ಈ ರೀತಿ ಮಾಡ್ತೀನಿ ಅಂತ ಧೈರ್ಯ ಇದ್ದರೆ ನಿಮಗೆ ಆ ರೀತಿ ನೀವು ಸಂಕಲ್ಪ ಮಾಡ್ಕೊಳ್ಳೋದಾದರೆ ಮಾತ್ರ ಅದನ್ನು ಕಂಟಿನ್ಯೂ ಮಾಡಿ. ಇಲ್ಲಾಂದರೆ ಒಂದು ವರ್ಷ ಮಾಡೋದು ಮತ್ತೆ ಬರೋ ವರ್ಷಕ್ಕೆ ಏನೋ ಆಯಿತು ಅಂತ ಹೇಳಿ ಬಿಟ್ಬಿಡೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ನಿಮಗೆ ಮಾಡಬೇಕು ಅನ್ನೋ ಮನಸ್ಸಾದರೆ ಪ್ರತಿ ವರ್ಷ ನೀವು ಅದನ್ನು ಮಾಡಬೇಕು, ಹಾಗಿದ್ರೆ ಮಾತ್ರ ಶುರು ಮಾಡಿ. ಇಲ್ಲಾಂದರೆ ಶುರು ಮಾಡೋಕ್ಕೆ ಹೋಗಬೇಡಿ, ಮತ್ತು ಅದರಿಂದ ಏನೋ ಪ್ರಾಬ್ಲಮ್ ಆಯಿತು ಅಂತೆಲ್ಲ ಹೇಳಲಿಕ್ಕೆ ಹೋಗಬೇಡಿ. ಸೊ ನಾನು ತುಂಬ ವೀಡಿಯೋಸ್ ನೋಡಿದೆ ಆ ಥರ, ಅದು ಏನೋ ಅಕ್ಷಯ ಪಾತ್ರೆದು ಮಟ್ಕೆ ತೊಗೊಂಬರೋದು, ಅದರಲ್ಲಿ ಹರಳುಪ್ಪು ಮತ್ತು ಒಡವೆ ಎಲ್ಲ ಇಟ್ಟು ಪೂಜೆ ಮಾಡೋದು, ಅದನ್ನೆಲ್ಲ ನಾನು ಕೂಡ ನೋಡಿದೆ. ಬಟ್ ನನ್ಗೆ ಅನ್ನಿಸ್ತು, ನಾವು ಒಂದು ಸಲ ಏನೋ ಮಾಡಿಬಿಡ್ತೀವಿ ಖುಷಿಗೆ, ಈಗ ನೋಡಿದೆ ಮಾಡೋಣ ಅಂತೇಳಿ ಮಾಡಿಬಿಡ್ತೀವಿ, ಮತ್ತು ಬರೋ ವರ್ಷಕ್ಕೆ ಏನೋ ಪ್ರಾಬ್ಲಮ್ ಆಯಿತು, ನಮ್ಗೆ ಅವಾಗ ಮಾಡಲಿಕ್ಕಾಗಿಲ್ಲ ಅಂತಂದಾಗ ಸುಮ್ಮನೆ ಬೇಜಾರಾಗತ್ತೆ ಆವಾಗ. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಮಾಡ್ಲಿಕ್ಕೆ ಅಷ್ಟು ಇಷ್ಟಪಡಲಿಲ್ಲ. ನೀವು ಯಾರಾದರೂ ಮಾಡ್ತೀರಾ ಅಂತಂದರೆ ಮಾಡಿ, ಬಟ್ ನಿಮ್ಮ ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಒಳ್ಳೆಯದಾಗಲಿ. ಸೊ ನನಗದು ಅಷ್ಟು ಮಾಡಬೇಕಂತ ಅನಿಸ್ಲಿಲ್ಲ, ಹಾಗಾಗಿ ನಾನು ಮಾಡಿಲ್ಲ. ನಾನು ಮನೆಯಲ್ಲಿ ಡೈಲಿ ಪೂಜೆ ಮಾಡ್ತೀನಿ. ನನಗೆ ಒಂದು ಸಲ ನಾನು ಯಾವುದೋ ಒಂದು ವೀಡಿಯೋ ನೋಡುವಾಗ ಅಂದ್ಕೊಂಡಿದ್ದೆ, ಚಿನ್ನ ಬೆಳ್ಳಿನೇ ತೊಗೊಬೇಕಂತ ಇಲ್ಲ, ಅಟ್ಲೀಸ್ಟ್ ಇವತ್ತು ನಾವೊಂದು ಡಜನ್ ಬಳೆ ಆದರೂ ನಮಗೆ ಖುಷಿ ಕೊಡೋವಂಥದ್ದು, ನಮ್ಮ ಬದುಕಲ್ಲಿ ಬೇಕಾಗಿರೋ ಮಂಗಳ ದ್ರವ್ಯದಲ್ಲಿ ಯಾವುದಾದ್ರೂ ಒಂದು ತೊಗೊಂಡ್ರೂ ಏನೂ ತೊಂದರೆ ಇಲ್ಲ ಅಂತ ಹೇಳಿ ನಾನು ತುಂಬ ವರ್ಷಗಳ ಹಿಂದೆ ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಆಗಿಂದ ನಾನು ಚಿನ್ನ ಬೆಳ್ಳಿನೇ ಬೇಕು ಅನ್ನೋದನ್ನು ಬಿಟ್ಬಿಟ್ಟೆ. ನನಗೆ ಏನು ಖುಷಿ ಕೊಡುತ್ತೋ ಆ ಥರದ್ದು ಒಂದು ಏನಾದರೂ ತೊಗೊತೀನಿ. ಹಾಗಾಗಿ ಈ ಸಲ ಕರಿಮಣಿನ ಪೋಣಿಸ್ಕೊಂಡಿದ್ದೀನಿ, ಅದನ್ನು ಕಟ್ಕೊಳ್ತಾ ಇದ್ದೀನಿ.
ಸೊ ಇವತ್ತು ಅಕ್ಷಯ ತೃತೀಯ ಹಾಗೆ ಬಸವ ಜಯಂತಿ ಕೂಡ ಇದೆ. ಸೊ ಎರಡು ಹಬ್ಬಗಳನ್ನ ಇವತ್ತು ವಿಶೇಷವಾಗಿ ಮಾಡೋಣ. ಅಕ್ಷಯ ತೃತೀಯ ದಿವಸ ಹಾಗೂ ಖರ್ಚು ಮಾಡಲೇಬೇಕು ಅಂತ ನಿಮ್ಗನ್ಸಿದ್ರೆ ಹೊಟ್ಟೆ ಹಸಿದವ್ರಿಗೆ ಒಂದು ಹೊತ್ತನ್ನು ಊಟ ಹಾಕ್ಸಿ. ಅವರು ನೀನು ಹೊಟ್ಟೆ ತಣ್ಣಗಿರ್ಲಪ್ಪ ಅಂತ ಆಶೀರ್ವಾದ, ಅವರು ತುಂಬ ಮನಸ್ಸಿಂದ ಆಶೀರ್ವಾದ ಮಾಡ್ತಾರಲ್ಲ, ಅದೇ ನಮಗೆ ಶ್ರೇಯಸ್ಸು, ಸಮೃದ್ಧಿ ಎಲ್ಲನೂ ಆ ದೇವರು ಕರುಣಿಸ್ತಾನೆ. ಅಂಥವರ ಹೃದಯದಲ್ಲೇ ದೇವರು ಕೂತಿರ್ತಾನೆ ಅಂತ ಹೇಳಿ ಹೇಳ್ಬೋದು. ಸೊ ಆ ಥರದ್ದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಣ, ಸಣ್ಣ ಸಣ್ಣ ಕೆಲಸಗಳನ್ನ ಮಾಡೋಣ, ಅದರಲ್ಲೇ ನಾವು ತೃಪ್ತಿನ ಪಡೋಣ. ನಮ್ಮ ಹತ್ರ ದುಡ್ಡಿಲ್ಲದೆ ಹೋದರೂ ಕೂಡ ಸಾಲ ಆದರೆ ಮಾಡಿ ನಾವು ಇವತ್ತು ಚಿನ್ನ ಬೆಳ್ಳಿ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀರಾ, ದಯವಿಟ್ಟು ಆ ಕೆಲಸ ಮಾತ್ರ ಮಾಡಬೇಡಿ. ನೀವು ಇವತ್ತು ಚಿನ್ನ ಬೆಳ್ಳಿ ತೊಗೊಳ್ದಿದ್ರೂ ಪರವಾಗಿಲ್ಲ, ಚಿನ್ನ ಬೆಳ್ಳಿ ತೊಗೊಂಡ್ರೆ ಹೆಂಗೆ ದುಪ್ಪಟ್ಟಾಗುತ್ತೆ ಅಂತ ಯೋಚನೆ ಮಾಡ್ತೀವಿ, ಹಾಗೆ ಸಾಲ ಮಾಡಿದ್ರು ಕೂಡ ಇವತ್ತು ದುಪ್ಪಟ್ಟಾಗುತ್ತೆ. ಸೊ ಆ ಆಲೋಚನೆ ಅಂತೂ ಮಾಡಲೇಬೇಡಿ. ಸೊ ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು ಗೈಸ್. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಸೊ ಆದಷ್ಟು ಜನ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾವು ಒಂದು ವೀಡಿಯೋ ಮಾಡಿರ್ತೀವಿ, ನೀವು ಒಂದು ಲೈಕ್ ಕೊಟ್ಟರೆ ನಮ್ಗೆ ಅದು ಇನ್ಸ್ಪೈರ್ ಆಗುತ್ತೆ, ಮತ್ತೊಂದು ವೀಡಿಯೋ ಮಾಡಲಿಕ್ಕೆ ಖುಷಿ ಆಗುತ್ತೆ. ಓ, ನಮ್ಮ ವೀಡಿಯೋನ ಇಷ್ಟು ಜನ ನೋಡ್ತಾ ಇದ್ದಾರಪ್ಪ ಅಂತ ಹೇಳಿ. ಸೊ ಕಡಿಮೆ ವ್ಯೂಸ್ ಬಂತು ಅಂದರೆ ಅಥವಾ ಕಡಿಮೆ ಜನ ಲೈಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಮತ್ತೊಂದು ವೀಡಿಯೋ ಮಾಡಲಿಕ್ಕೆ ಮನಸ್ಸೇ ಇರೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ. ಮತ್ತು ಲೈಕ್ ಮಾಡಿದ್ರೆ ಯಾರು ಲೈಕ್ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗಲ್ಲ, ಬಟ್ ಕಮೆಂಟ್ ಮಾಡಿದ್ರೆ ಯಾರು ಕಮೆಂಟ್ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಆದಷ್ಟು ಜನ ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching. Bye, take care.